To News Insights Digital.
Down, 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 down. No more, no more. No more, no more. No more, no more. Down, down. Down, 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 down. No more, no more. Go back, go back. Go back, go back. ಧಿಕ್ಕಾರ, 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 ಧಿಕ್ಕಾರ. ದುರಾಡಳಿತ ಕರ್ಕರೆಗೆ, ದುರಾಡಳಿತ ಕರ್ಕರೆಗೆ. Back, go back. Go back, go back. More, no more. No more, no more. Go back, go back. ಧಿಕ್ಕಾರ, ಧಿಕ್ಕಾರ. ಕರ್ಕರೆಗೆ, ಗುಂಡಾಗಿರಿ ಮಾಡುವಂತ ಕರ್ಕರಿಗೆ, ಎಪ್ಪತ್ತೆಂಟು ವರ್ಷ ಆದಂತ ಕರ್ಕರಿಗೆ ಅವರಿಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ, ಎಲ್ಲಿವರೆಗೆ, ಎಲ್ಲಿವರೆಗೆ ಹೋರಾಟ? ಬೆಂಗಳೂರು ಬಿಟ್ಟು ಹೋಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಉಳಿಸಿ, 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 ಉಳಿಸಿ.
ಎಲ್ಲಿವರೆಗೂ ಹೋರಾಟ? We want justice. We want justice. We want justice.
Go back, go down, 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 down. Go back, go back.
ನನ್ನ ಹೆಸರು ರೆವರೆಂಡ್ ಪಾಲ್ ಮಧುಕರ್. ನಾನು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ನಲ್ಲಿ ಜಿಲ್ಲಾ ಮೇಲ್ವಿಚಾರಕನಾಗಿ ಸೇವೆ ಸಲ್ಲಿಸ್ತಿದ್ದೇನೆ ಮತ್ತು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಥಡಿಸ್ಟ್ ಚರ್ಚ್ ಇಂಡಿಯಾದ ಸದಸ್ಯನಾಗಿದ್ದೇನೆ. ಈ ಸಂದರ್ಭದಲ್ಲಿ ಯಾಕೆ ಇಷ್ಟು ಆಕ್ರೋಶ ಅಂದ್ರೆ, ನಮ್ಮ ನಿವೃತ್ತಿ ಹೊಂದಿದಂತ ಎನ್ ಎಲ್ ಕರ್ಕರೆ ಅವರು ನಿನ್ನೆ ದಿನ, ನಿನ್ನೆ ರಾತ್ರಿ ಅಂದ್ರೆ ಒಂಬತ್ತನೇ ತಾರೀಕು ಮೂರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ರಾತ್ರಿ ಸುಮಾರು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಆ ಒಳಗಡೆ ನಮ್ಮ ಡೀಕನೆಸ್ ಅವರ ಬಂಗ್ಲೆ, ಅದು ಬಿಷಪ್ ಅವರ ಬಂಗ್ಲೆಯಾಗಿ ಮಾರ್ಪಾಟು ಮಾಡಿದ್ದಾರೆ. ಅದು ಮುಂಚೆ ಬಾಲ್ಡ್ವಿನ್ ಪ್ರಿನ್ಸಿಪಾಲ್ರ ಮನೆಯಾಗಿತ್ತು. ಅಲ್ಲಿ ಅದು ನಮ್ಮ ಆಸ್ತಿ ಎಂಬುದಾಗಿ ನಾವು ನಿರ್ಧಾರ ಮಾಡಿ ಅದನ್ನ ಲಾಕ್ ಮಾಡಿದ್ವಿ ಕೋರ್ಟ್ ಆರ್ಡರ್ ಪ್ರಕಾರ, ಕರ್ನಾಟಕ ಕೋರ್ಟ್ ಆರ್ಡರ್ ಪ್ರಕಾರ. ಅವರು ಬಂದು ಗುಂಡಗಳನ್ನ ಕರೆದುಕೊಂಡು ದಾಂಧಲೆ ಮಾಡಿ ನಮ್ಮ ಸ್ಟಾಫ್ಗಳು ಅಲ್ಲಿ ಸೆಕ್ಯೂರಿಟಿ ಇರುವಂತ ಸ್ಟಾಫ್ಗಳ ಮೇಲೆ ದಾಂಧಲೆ ಮಾಡಿ ಹಲ್ಲೆ ಮಾಡಿ ಅವರಿಗೆ ಸಿಕ್ಕಾಪಟ್ಟೆ ಬೈದು ಅಲ್ಲಿರುವಂತ ಸಿ ಸಿ ಟಿವಿಗಳನ್ನ ಧ್ವಂಸ ಮಾಡಿ ಮತ್ತು ಡಿ we are ಅದನ್ನ ತೆಗೆದುಕೊಂಡು ಹೋಗಿರ್ತಾರೆ. ಇದೇನಂದ್ರೆ ಗುಂಡಾವರ್ತನೆ ಮತ್ತು ಸಾಕ್ಷಿ ನಾಶ. ಆ ಅವ್ರೇನಂದ್ರೆ ಸುಮಾರು ನಾಲ್ಕು ಗಾಡಿಗಳಲ್ಲಿ ಹತ್ತು ಹದಿನೈದು ಗುಂಡಗಳನ್ನ ಕರೆದುಕೊಂಡು ಬಂದಿದ್ದಾರೆ. ಅದು ಆ ಗಾಡಿಗಳಿಗೆ ಒರಿಜಿನಲ್ ನಂಬರ್ ಇಲ್ಲ, ಅವೆಲ್ಲ ಸುಳ್ಳು ನಂಬರ್ ಪ್ಲೇಟ್ ಹಾಕೊಂಡು ಬಂದು ದಾಂಧಲೆ ಮಾಡಿದ್ದಾರೆ. ಆ ದಾಂಧಲೆಗೆ ಕಾರಣ ಯಾರಂದ್ರೆ ರಿಟೈರ್ಡ್ ಬಿಷಪ್ ಅಂತ ಕರೆಸಿಕೊಳ್ಳುವಂತ ಎನ್ ಎಲ್ ಕರ್ಕರೆ ಅವರು ದಾಂಧಲೆ ಮಾಡಿಸಿದ್ದಾರೆ. ಯಾಕಂದ್ರೆ ನಮ್ಮ ಹತ್ರ ಪ್ರೂಫ್ ಇದೆ, ದೇವ್ರ ದಯದಿಂದ ಒಂದು ಪ್ರೂಫ್ ಸಿಕ್ಕಿದೆ. ಈ ಗುಂಡಗಳು ಬರೋಕ್ಕಿಂತ ಮುಂಚೆ ಅವರೇ ಬಂದು ಅದೆಲ್ಲ ವ್ಯವಸ್ಥೆ ಮಾಡಿ ನಿಮ್ಗೆ ಏನ್ ಬೇಕೋ ಆ ರೀತಿಯಾಗಿ ನೀವು ಮಾಡ್ರಿ ಅಂತ ಪ್ರಚೋದನೆ ನೀಡಿ ಅವ್ರು ಅಲ್ಲಿಂದ ಖಾಲಿ ಮಾಡಿದ್ದಾರೆ ಜಾಗ. ಅದ ನಂತರದಲ್ಲಿ ಗುಂಡಗಳು ಬಂದು ಎಲ್ಲ ಈ ಲಿಕ್ಕರ್ಸ್ ಎಲ್ಲ ತಕೊಂಡು ಬಂದು, ಅದು ಹೋಲಿ ಪ್ಲೇಸ್, ಗುರುಗಳಿರುವಂತದ್ದು, ಒಬ್ಬ ಪ್ರಿನ್ಸಿಪಾಲ್ ಇರುವಂತ ಮನೆ ಅಂದ್ರೆ ಡೀಕನಸ್ ಇರುವಂತ ಮನೆ, ಅದು ಪರಿ ಪವಿತ್ರ ಸ್ಥಳ ಅಂತೀವಿ. ಅಂತಲ್ಲಿ ದುಷ್ಕೃತ್ಯ ಮಾಡಿದ್ದಾರೆ, ಅದನ್ನ ಅಪವಿತ್ರ ಮಾಡಿದ್ದಾರೆ. ಅದನ್ನ ನಾನು ತೀಕ್ಷ್ಣವಾಗಿ, ನಾನೊಬ್ಬ ಧರ್ಮಗುರುವಾಗಿ ಅದನ್ನ ತೀಕ್ಷ್ಣ ಖಂಡಿಸ್ತೇನೆ. ಇವರಿಗೆ ಎರಡ್ ಸಾವಿರ ಹನ್ನೆರಡರಲ್ಲಿ ನಾವು ಬಿಷಪ್ ಆಗಿ ವೋಟ್ ನಾನು ಕೂಡ ಹಾಕಿದ್ದೇನೆ. ಆ ವೋಟ್ ಹಾಕಿದ್ದಕ್ಕೆ ನಾನು ಇವತ್ತು ಪಶ್ಚಾತ್ತಾಪ ಪಡ್ತೇನೆ. ಯಾಕಂದ್ರೆ ನಮ್ಮ ಓಟಿನಿಂದ ನಾವು ಹಾಕಿದ್ರಿಂದ ಇಡೀ ನಮ್ಮ ಭಾರತ ದೇಶದಲ್ಲಿರುವಂತ ಮೆಥಡಿಸ್ಟ್ ಸಂಸ್ಥೆ, ಮೆಥಡಿಸ್ಟ್ ಸಂಸ್ಥೆಯ ಆಸ್ತಿ ಚರ್ಚ್ ಹಾಳಾಗಿದೆ. ನಮ್ಮ ಬೆಂಗಳೂರು ಕಾನ್ಫರೆನ್ಸ್ ನಲ್ಲಿ ಸುಮಾರು ಎರಡ್ ನೂರಿಂದ ಮೂರ್ನೂರು ಕೋಟಿ ಆಸ್ತಿಯನ್ನು ಅವರು ಲೂಟ್ ಮಾಡಿದ್ದಾರೆ. ಎರಡ್ ಸಾವಿರ ಹನ್ನೆರಡರಲ್ಲಿ ಅವರ ಅವರ ಹೆಸರಿನಲ್ಲಿ ಯಾವುದೇ ಕಂಪನಿ ಆಗಲಿ ಏನು ಇರಲಿಲ್ಲ. ಇವತ್ತು ಕೋಟ್ಯಾಧೀಶ್ವರಿದ್ದಾರೆ, ಬೇನಾಮಿ ಕಂಪನಿಗಳಿವೆ. ಆಮೇಲೆ ವೆಂಡರ್ಸ್, ನಮ್ಮ ಬಾಲ್ಡ್ವಿನ್ ವೆಂಡರ್ ಎಲ್ಲ ಅವರು ಹೆಂಡತಿ, ಮಕ್ಕಳು, ಅಳಿಯ ಅವರ ಹೆಸರಲ್ಲಿದೆ. ಸೊ ಈ ರೀತಿಯಾಗಿ ಅವರು ನಮ್ಮ ಆಸ್ತಿಯನ್ನ, ಸಂಪತ್ತನ್ನ ಲೂಟಿ ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ನಾವು ಒಂದು ವೇಳೆ ಬೇರೆ ಬೇರೆ ಹೈದರಾಬಾದ್, ಗುಜರಾತ್, ಮಧ್ಯಪ್ರದೇಶ್ ಮತ್ತು ಕರ್ನಾಟಕ, ಬಾಂಬೆ, ಮಹಾರಾಷ್ಟ್ರ ಈ ರೀತಿಯಾಗಿ ಆಸ್ತಿ ಪಾಸ್ತಿಗಳನ್ನು ನೋಡಿದ್ರೆ ಸುಮಾರು ಹದಿನೈದು ಸಾವಿರ ಕೋಟಿ ನಮ್ಮ ಎಂ ಸಿ ಐಗೆ ಲಾಸ್ ಮಾಡಿದ್ದಾರೆ. ಆದ್ರಿಂದ ಇಂಥ ವ್ಯಕ್ತಿ ಇವರು ಇರಬಾರ್ದು ಎಂಬುದಾಗಿ ನಾವು ಆದ ಬಹಳಷ್ಟು ಪ್ರಯತ್ನ ಮಾಡಿದ್ವಿ. ಆದ್ರೆ ಎಲ್ಲರನ್ನ ಡಿವೈಡ್ ಮಾಡಿ ಅವರು ರೂಲ್ ಮಾಡಿ ಹಣದಿಂದ ಖರೀದಿ ಮಾಡುವುದಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆದ್ರಿಂದ ಇಂಥವರು ಇರಬಾರದು. ಇಪ್ಪತ್ತ್ ಮೂರನೇ ತಾರೀ ಎರಡ್ ಸಾವಿರ ಇಪ್ಪತ್ತ್ ಮೂರು ಜುಲೈಯಲ್ಲಿ ಜನರಲ್ ಕಾನ್ಫರೆನ್ಸ್ ಆಯ್ತು. ಅದರಲ್ಲಿ ಮೊದಲನೇ ದಿನ ಅವ್ರು ರಿಟೈರ್ ಆಗ್ಬೇಕಾಗಿತ್ತು. ಆದ್ರೆ ಅದಕ್ಕೂ ಕೂಡ ಹಣ ಕೊಟ್ಟು ಜುಡಿಷಿಯಲ್ ಕೌನ್ಸಿಲ್ ಡಿಸಿಷನ್ ಅವ್ರು ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿ ಮೊದಲನೇ ದಿನ ರಿಟೈರ್ಡ್ ಆಗೋ ಬದಲು ಅದು ಲಾಸ್ಟ್ ದಿನ ಎಂಬುದಾಗಿ ಹೇಳಿದ್ರೆ, ಲಾಸ್ಟ್ ದಿನ ಅಂದ್ರೆ ಅದು ಹತ್ತು ವರ್ಷ ಆಗ್ತದೋ ಹದಿನೈದು ವರ್ಷ ಆಗ್ತದೋ ಎಂಬುದಾಗಿ ಆಲೋಚನೆ ಮಾಡಿ ಅದು actually conference one eighty days ಒಳಗೆ ಆಗ್ಬೇಕು. ಆದ್ರೆ ಈಗ ಒಂದೂವರೆ ವರ್ಷ ಆಗ್ತದೆ. ಆದುದರಿಂದ ನಾವು ಯೋಚನೆ ಮಾಡಿದ್ವಿ, ಎಕ್ಸಿಕ್ಯೂಟಿವ್ ಕೌನ್ಸಿಲ್ನವರು ಇದು ಹೀಗೆ ಮುಂದುವರೆದ್ರೆ ಚರ್ಚಿನ ಆಡಳಿತ ಕೆಟ್ಟು ಹೋಗ್ತದೆ ಅಂತ ಆಲೋಚನೆ ಮಾಡಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಎಂ ಸಿ ನ ಹೈಯೆಸ್ಟ್ ಬಾಡಿ, ಉನ್ನತವಾದಂತ ಒಂದು ಆ ಉನ್ನತವಾದಂತ ಒಂದು ಬಾಡಿ ಇರ್ತದೆ. ಆದ್ರಿಂದ ನಾವು ಅಲ್ಲಿ ನಿರ್ಧಾರ ಮಾಡಿ ಚರ್ಚ್ ಆಸ್ತಿ ಮತ್ತು ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು ಉಳಿಯಬೇಕೆಂಬುದಾಗಿ ಯೋಚನೆ ಮಾಡಿ ನಾವು ಅವರಿಗೆ ನಿವೃತ್ತಿಯನ್ನ ಕೊಟ್ಟಿದ್ದೇವೆ. ಅವರ ಅವರ ಸೇವೆಯಲ್ಲಿ ಇರುವುದಿಲ್ಲ. ಆದ್ರಿಂದ ಅವರಿಗೆ ಕೂಡ ಯಾರು ಎಂ ಸಿ ನಲ್ಲಿ ಯಾರು ಕೂಡ ಸಪೋರ್ಟ್ ಇಲ್ಲ, ಮಾಡಬಾರ್ದು ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ನಮ್ಮ ಮೆಥಡಿಸ್ಟ್ ಎಲ್ಲ ಜನಾಂಗದವರನ್ನ, ಸದಸ್ಯರನ್ನ, ಹೆಡ್ಸ್ ಆಫ್ the institution, ಪಾಸ್ಟರ್ಗಳನ್ನ, ಜಿಲ್ಲಾ ಮೇಲ್ವಿಚಾರಕರನ್ನ ನಾನು ಮನವಿ ಮಾಡುತ್ತೇನೆ. ಯಾರು ಕೂಡ ಅವರ ಜೊತೆಯಲ್ಲಿ ನಿಲ್ಲಬಾರದೆಂಬುದಾಗಿ ನನ್ನ ಒಂದು ಕಳಕಳಿಯ ಮನವಿ.
Mumbai high court civil court ಅಲ್ಲಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಆತನ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆದಮೇಲೆ ಅವರು ಮುಂಬೈ ಹೈಕೋರ್ಟಲ್ಲಿ ಹೋಗಿ, ನಾನು ಇನ್ನು ನನ್ನ ಒಂದು ಸ್ಥಾನ, ನಾನು ರಿಟೈರ್ಡ್ ಆಗಿಲ್ಲ, ನಾನು ಇದ್ದಿದ್ದೇನೆ, ನನ್ನ ಒಂದು ಸ್ಥಾನ ನಾನು ಇರುತ್ತೇನೆ ಎಂಬುದಾಗಿ ಇಂಟರಿಮ್ ರಿಲೀಫ್ ಇಂಟರಿಮ್ ರಿಲೀಫ್ ಕೊಡ್ರಿ ಎಂಬುದಾಗಿ ಮುಂಬೈ ಹೈಕೋರ್ಟ್ಗೆ ಹೋಗಿದ್ದಾರೆ. ಆದರೆ ಇಂಟರಿಮ್ ರಿಲೀಫ್ ಆಗಿದೆ, ಆದರೆ it is not considered as a stay. Stay ಅಲ್ಲ ಅದು, ಇಂಟರಿಮ್ ರಿಲೀಫ್ ಅಂದರೆ ಪೇನ್ ಕಿಲ್ಲರ್ ಕೊಟ್ಟ ಹಾಗೆ, ಪೇನ್ ಬಂದಾಗ ಕೊಡ್ತಾರಲ್ಲ, ಟೆಂಪ್ರರಿ ಅದು, ಪರ್ಮನೆಂಟ್ ಸ್ಟೇ ಅಲ್ಲ ಒಂದು. ಅದಕ್ಕಿಂತ ಮುಂಚಿತವಾಗಿ
ಕನ್ಫ್ಯೂಸ್ ಮಾಡ್ಕೊಬೇಡಿ, ಸ್ಟೇನ ರಿಲೀಫಾ?
ರಿಲೀಫ್, ಸ್ಟೇ ಅಲ್ಲ, ರಿಲೀಫ್.
ಆರ್ಡರ್
ಆರ್ಡ್ನಲ್ಲಿದೆ, ರಿಲೀಫ್ ಅದಷ್ಟೇ. ಆಮೇಲೆ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಕರ್ನಾಟಕ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಆತನ ಎಲ್ಲ ಆ, ನಮ್ಮ ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ಗಳಿಂದ ಅವರಿಗೆ ಸ್ಟೇ ಎಲ್ಲಿ ಎಂಟ್ರಿ ಆಗಬಾರ್ದು ಎಂಬುದಾಗಿ, ಚೇರ್ಮನ್ ಆಗಿರಬಾರ್ದು ಆತನು ಎಂಬುದಾಗಿ ಸ್ಟೇ ಇದೆ. ಆದರೆ ಮುಂಬೈ ಹೈಕೋರ್ಟ್ ಸ್ಟೇ ಜೂರಿಡಿಕ್ಷನ್ ಇಲ್ಲಿ ಕರ್ನಾಟಕದಾಗ ನಡೆಯೋದಿಲ್ಲ, ನಮಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಆದಾಗ್ಯೂ ಸಹ ನಿನ್ನೆ ಆ, ಅಂದ್ರೆ ಒಂಬತ್ತನೇ ತಾರೀಕು ರಾತ್ರಿ ಗುಂಡಾಗಳನ್ನ ತಗೊಂಡೋಗಿ ಎಂಟ್ರಿ ಆಗಿದ್ದಾನೆ. ಎಂಟ್ರಿ ಆಗಿ ನಾನು ಬಿಷಪ್ ಬಿಷಪ್ ಅಂತಾನೆ. ಬಿಷಪ್ ಏಜ್ ಬಂದು ಎಪ್ಪತ್ತು ವರ್ಷ ಅಷ್ಟೇ. ಈಗ ಎಪ್ಪತ್ತು ಎಂಟು ವರ್ಷ ಆಯ್ತು, ಹಂಗೇ ಇದ್ದಾನೆ. ಆದುದರಿಂದ ಆತನ ಸ್ಟೇಟಸ್ ಏನಂದ್ರೆ ಇವತ್ತು ರಿಟೈರ್ಡ್, ನಿವೃತ್ತಿಯಾದಂಥವನು ಇರ್ಲಿಕ್ಕಿಲ್ಲ, Without credential.
ವಿತೌಟ್ ಕ್ರೆಡೆನ್ಷಿಯಲ್.
ಆತನು ಇಂಥ ದಂಧೆ ಮಾಡ್ತಾ ಇರೋದೆ. ಆತನ ದಂಧೆ ಏನಂದ್ರೆ ಭೂಮಿಗಳನ್ನ ಮಾರೋದು. ಓ ಇಂಥ ಇನ್ಸ್ಟಿಟ್ಯೂಷನ್ಗೆ ಬಂದ್ಬಿಟ್ಟು ಹಿಂಗೆ ನೋಡೋದು, ಲೀಸ್ ಕೊಟ್ಟು ಬಿಡೋದು, ಬರೇ ದುಡ್ಡು, ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತಾರೆ, ದುರಾಡಳಿತ. ಅದನ್ನ ದುರಾಡಳಿತಕ್ಕೆ ನಾವು ಬೇಸತ್ತಿದ್ದೇವೆ. ಬಾಲ್ಡ್ವಿನ್ ಎಲ್ಲ ಇನ್ಸ್ಟಿಟ್ಯೂಷನ್ಗಳು, ಟೀಚರ್ಗಳನ್ನ, ಸೀನಿಯರ್ ಮೋಸ್ಟ್ ಟೀಚರ್ಗಳನ್ನೆಲ್ಲ ತೆಗೆದು ಹಾಕಿದ್ದಾನೆ. ಸ್ಯಾಲ್ರಿ ಇಲ್ಲ ಅವರಿಗೆ, ಸ್ಯಾಲ್ರಿ ಇಲ್ಲ. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ತನಕ ಪಾಸ್ಟರ್ಗಳಿಗೆ ಸ್ಯಾಲ್ರಿ ಇಲ್ಲ. ಆ ದುಡ್ಡನ್ನು ಲಪ್ಟಾಯಿಸಿ ತಿಂದಿದ್ದಾನೆ. ಮತ್ತೆ ಸುಮಾರು ನಮ್ಮ ಸೋದರ ಹೇಳಿದಾಗೆ ಮುನ್ನೂರರಿಂದ ನಾನ್ನೂರು ಕೋಟಿಗಳು ತಿಂದಿದ್ದಾನೆ. ಅಂತ ದುರಾಡಳಿತ ಮಾಡುವಂತ ಬಿಷಪ್ ಬೇಗನೆ ಹೋಗಬೇಕು. ರಿಟೈರ್ಡ್ ಬಿಷಪ್ ಅದನ್ನು ಮತ್ತೆ ಅದನ್ನು ಬಿಷಪ್ ಅಂತ ಪದವಿ ತೆಗೆದು ಹಾಕಿದ್ದಾರೆ. ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಲ್ಲಿ ಆತನು ಹೋಗದೆ ಇರುವುದರಿಂದ ಜನರಲ್ ಕಾನ್ಫರೆನ್ಸ್ ಎರಡು ಸಾವಿರ ಎರಡು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆದಂತ ಜನರಲ್ ಕಾನ್ಫರೆನ್ಸ್ ನಲ್ಲಿ ಫಸ್ಟ್ ಡೇ ರಿಟೈರ್ಮೆಂಟ್ ಆಗ್ಬೇಕಾಗಿತ್ತು. ಫಸ್ಟ್ ಡೇ ಅಂತ ಆಗದೆ ಲಾಸ್ಟ್ ಡೇ ಅಂತ ತಂದು ಆ ಒಂದು ರೆಗ್ಯುಲರ್ ಸೆಷನ್ ಅಲ್ಲಿ ಎಲೆಕ್ಷನ್ ಆಗಲಿಲ್ಲ. ನಾನು ಸಹ ಒಬ್ಬ ಅಭ್ಯರ್ಥಿ, ಬಿಷಪ್ ಕ್ಯಾಂಡಿಡೇಟ್ ಅಭ್ಯರ್ಥಿ, ನಾನು ಸಹ ಎಲೆಕ್ಷನ್ ಅಲ್ಲಿ ಇದ್ದಂಥವನು. ಆತನು ನೂರ ಎಂಬತ್ತು ದಿನ ಒಳಗಾಗಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಮತ್ತು ಒಂದು ವರ್ಷ ಆದರೂ ಮಾಡಲಿಲ್ಲ, ಎರಡು ವರ್ಷ ಆದರೂ ಮಾಡಲಿಲ್ಲ. ಆದುದರಿಂದ ಹೈಯೆಸ್ಟ್ ಬಾಡಿ ಜನರಲ್ ಕಾನ್ಫರೆನ್ಸ್ ನಂತರ highest body executive council M C ಅಂತ ಇರುತ್ತೆ. ಅವರು ಇವ್ರನ್ನೆಲ್ಲ ನಾಲ್ಕು ಜನ, ಇವರೊಬ್ಬರೇ ಎಲ್ಲ ರಿಟೈರ್ಡ್ ಆಗಿದ್ದು, ನಾಲ್ಕು ಜನ ಬಿಷಪ್ಗಳನ್ನ ರಿಟೈರ್ಡ್ ಮಾಡಿದ್ದಾರೆ.
ಅವ್ರು ಒಪ್ಪಿಕೊಂಡರು.
ಇಬ್ಬರು ಅದರಲ್ಲಿ ಒಪ್ಪಿಕೊಂಡು ಹ್ಯಾಂಡ್ ಓವರ್ ಮಾಡಿ ಹೋಗಿದ್ದಾರೆ. ಇವರು ಮತ್ತೆ ಸುಬೋಧ್ ಮಂಡಲ್ ಅಂತ ಇಬ್ಬರು ಇನ್ನೂ ಆತನಿಗೆ ಅವರಿಗೆ ಸ್ನಾನದ ದಾಹ. ಇಲ್ಲಿ ಏನು ಸಿಗ್ತಂದ್ರೆ ಬಾಲ್ವಿನಲ್ಲಿ ಆ, ವರ್ಷಕ್ಕೆ ಒಂದು ನೂರು ಕೋಟಿ ಸಿಗ್ತದೆ ಆತನಿಗೆ. ಈಗಿನ ಅಡ್ಮಿಷನ್ ನೂರು ಕೋಟಿ ಹೊಡ್ಕೊಂಡು ಹೋಗ್ಬೇಕಂತ ಕೋಟಿಗಳು ಎಷ್ಟು ಹೊಡೆದು ಬಿಟ್ಟಿದ್ದಾನೆ. ಈಗ ಅಡಿಟ್ ಆಗ್ತಾ ಇದೆ, ಆತನವೆಲ್ಲ ಮಿಸ್ ಅಪ್ರೋಪ್ರಿಯೇಷನ್ ಎಲ್ಲ ಬರ್ತಾ ಇದೆ. ಅವೆಲ್ಲ ಬಂದ ಮೇಲೆ ನಂದು ಒಂದೇ ಏನಂದ್ರೆ, ಅದನ್ನ ರಿಟೈರ್ಡ್ ಆದ್ಮೇಲೂ ಸಹ ತಿಂದಿದ್ದ ಹಣ ಎಲ್ಲ ವಾಪಸ್ ಕೊಡಬೇಕು, ಇಲ್ಲದಿದ್ದರೆ ಆತನು ಜೈಲಿಗೆ ಹೋಗ್ಬೇಕು. ಅಲ್ಲಿ ತನಕ ನಾವು ಬಿಡೋದಿಲ್ಲ. ಆತನು ಆದಷ್ಟು ಬೇಗನೆ ಬೆಂಗಳೂರು ಬಿಟ್ಟು ಹೋಗಬೇಕು. ಅದನ್ನು ಕಂಟಿನ್ಯೂ ಮಾಡಷ್ಟಿಲ್ಲ.
ಈಗ ಮೆಥೋಡಿಸ್ಟಿನ ಚರ್ಚಿನ ಖ್ಯಾತಿ ಮತ್ತೆ ಆಸ್ತಿಗಳನ್ನ ಉಳಿಸೋದು ನಿಮ್ಮ ಮೂಲ ಉದ್ದೇಶ.
ಇವರು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಆ ಬಗ್ಗೆ?
ಮೆಥಡಿಸ್ಟ್ ಚರ್ಚ್ ಉಳಿವಿಗಾಗಿ, ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಉಳಿವಿಗಾಗಿ, ನಮ್ಮ ಬಾಲ್ವಿನ್ ಶಾಲೆಯ ಒಂದು ಉಳಿವಿಗಾಗಿ ನಮ್ಮ ಶಾಲಾ ಕಾಲೇಜ್ ಹಾಸ್ಟೆಲ್ ಎಲ್ಲ ಬಂದ್ ಮಾಡಿದ್ದಾನೆ. B R C Bengaluru regional conference ಇರುವಂತ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲಿ ಎಲ್ಲ ಶಾಲೆಗಳು ಬಂದ್ ಮಾಡಿದ್ದಾನೆ, ಹಾಸ್ಪಿಟಲ್ಗಳು ಬಂದ್ ಮಾಡಿದ್ದಾನೆ. ಎಲ್ಲ ಇಲ್ಲಿ ಬಾಲ್ವಿನ್ ಶಾಲೆ ಒಂದು ಟೈಮ್ಗೆ ಲೈನ್ ಕಟ್ತಾ ಇದ್ರು. ಇವರು ಬಂದ ಮೇಲೆ ಎರಡರಿಂದ ಮೂರು ಸಾವಿರ ಅಡ್ಮಿಷನ್ಗಳು ಡೌನ್ ಆಗಿವೆ. ಒಳ್ಳೊಳ್ಳೆ ಟೀಚರ್ಗಳನ್ನ ತೆಗೆದಾಕ್ಬಿಟ್ಟಿದ್ದಾನೆ. ಇದ್ದಂಥವ್ರಿಗೆ ಅಂಜಿಸ್ತಾನೆ. ವರ್ಕರ್ಗಳಿಗೆ ಯಾರಿಗೂ ಸ್ಯಾಲ್ರಿ ಕೊಡಲ್ಲ. ಎಲ್ಲ ತನಗೆ ಬೇಕು, ತನಗೆ ಬೇಕು, ದುಡ್ಡು ದುಡ್ಡು ಅಂತ. ಅಂತ ಒಂದು ಬಿಷಪ್ ನಮ್ಗಿರಬಾರ್ದು. ಮಾತ್ರವಲ್ಲದೆ ಇನ್ನಾತ್ರ ಪರ್ಸನಲ್ ಹೇಳ್ಬೇಕಾದ್ರೆ ಬಹಳ ಇದೆ, ಪರ್ಸನಲ್ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ಆದ್ರಿಂದ ಅಂತ ಬಿಷಪ್ಪು ಬೇಗನೆ ಇಲ್ಲಿಂದ ಹೋಗಬೇಕು. ಹೋಗುತನ ನಮ್ಮ ಹೋರಾಟ ಹಿಂಗೆ ಇರ್ತದೆ.
ಆಗಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಪ್ರಾಮುಖ್ಯವಾಗಿ ನಿವೃತ್ತಿ ಹೊಂದಿದಂಥ ಕದೀಮ, ಕಳ್ಳ, ಮೋಸಗಾರ ಎನ್ ಎಲ್ ಕರ್ಕರೆ ಇಲ್ಲಿ ಸೇವೆ ಮಾಡಲಿಕ್ಕೆ ನಾಲಾಯಕ್ಕಿದ್ದಾನೆ ಅವನು. ಯಾಕಂದ್ರೆ ನಮ್ಮ ಬ ಈ ಒಂದು ಎಲ್ಲ ಬೆಂಗಳೂರಿನಲ್ಲಿರುವಂಥ ಒಳ್ಳೆಯ ಸ್ಥಾನದಲ್ಲಿರುವಂಥ ಬಾಲ್ವಿನ್ನ ಬಾಲ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲನ್ನು ಕೂಡ ಲೀಸಿಗೆ ಕೊಟ್ಟಿದ್ದಾನೆ. ಅಲ್ಲಿ ಕೂಡ ಬಾಲ್ವಿನ್ ಪಾಲಿಟೆಕ್ನಿಕ್ ಕಾಲೇಜನ್ನು ಕೂಡ ಲೀಸಿಗೆ ಕೊಟ್ಟಿದ್ದಾನೆ. ಸ್ವಿಮ್ಮಿಂಗ್ ಪೂಲ್ಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಕೂಡ ಯಾವ್ದ್ಯಾವ್ದನ್ನ ಕೊಟ್ಟಿದ್ದಾನೋ ಇದುವರೆಗೂ ಯಾರಿಗೇನು ಗೊತ್ತಿಲ್ಲ. ಒಳಗೊಳಗೆ ರೆಸೊಲ್ಯೂಷನ್ಗಳನ್ನ ಮಾಡಿಕೊಂಡು ಕಳ್ಳತನದಿಂದ, ಮೋಸತನದಿಂದ ದುಡ್ಡು ಕಬಳಿಸುವ ರೀತಿಯಲ್ಲಿ ತಾನು ಬಳ್ಕೊಂಡು ಸ್ಟಾಫ್ ಕೂಡ ಸರಿಯಾದಂತ ಸಂಬಳ ಕೊಡಲಾರದೆ ಇವರೆಲ್ಲರಿಗೂ ಕೂಡ ಕಿರುಕುಳ ಕೊಡುತ್ತಾ, ಡಿ ಎಸ್ಗಳಿಗೂ ಕೂಡ ಕಿರುಕುಳ ಕೊಡುತ್ತಾ ಮತ್ತು ಪಾಸ್ಟರ್ಗಳಿಗೂ ಕೂಡ ಸಂಬಳ ಇರಲಾರ್ದೆ ಪ್ರಾಪರ್ಟಿ ಪ್ರಾಮುಖ್ಯವಾಗಿ ಬೆಳಗಾವಿನಲ್ಲಿರುವಂತ ಇಪ್ಪತ್ತಾರು ಎಕರೆ ಮೂವತ್ತೆರಡು ಗುಂಟ ಅಷ್ಟು ಎಕರೆಯನ್ನ ಇನ್ನೊಬ್ಬರಿಗೆ ಕೊಟ್ಟು ಭೂಮಾಫಿಯಾದಲ್ಲಿ ತನ್ನ ಒಂದು ಆಲೋಚನೆಗಳನ್ನೆಲ್ಲ ಹಾಕಿ ಅದನ್ನು ಕೂಡ ಮಾರಿ ದುಡ್ಡು ಕಬಳಿಸಿಕೊಂಡು ತನ್ನ ಎನ್ ಜಿ ಒಗಳನ್ನ ಬಳಸ್ಕೊಳ್ಳಿಕ್ಕೆ, ತನ್ನ ಆಸ್ತಿಯನ್ನು ದ್ವಿಗುಣ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇಂಥ ಕದಿಮರು ನಮ್ಮ ಕಾನ್ಫರೆನ್ಸ್ನಲ್ಲಿ ಇಷ್ಟು ವರ್ಷ ಇದ್ದು ಎಲ್ಲ ಖಾಲಿ ಮಾಡಿದ್ದಾರೆ. ಇಂಥವರು ನಿವೃತ್ತಿ ಆಗಿದ್ದಾರೆ. ಎಪ್ಪತ್ತ ಏಳು ವರ್ಷ ಆದರೂ ಕೂಡ ಅಧಿಕಾರದ ಲಾಲಸೆಯಿಂದ ಇಲ್ಲಿ ಕುಳಿತುಕೊಂಡಿದ್ದಾರೆ. ಇಲ್ಲಿರುವಂತವರು ಎಲ್ಲರೂ ಕೂಡ ಬೇಸತ್ತು ಈ ದಿನ ಕರ್ಕರೆ ಡೌನ್ ಡೌನ್ ಎಂಬುದಾಗಿ ಕೂತ್ಕೊಂಡಿದ್ದೇವೆ. ಆದುದರಿಂದ ಮರ್ಯಾದೆಯಿಂದ ಆತನು ಹೋದ್ರೆ ಒಳ್ಳೆಯದು, ಇಲ್ಲದಿದ್ರೆ ಇವತ್ತು ನಡೆಯುವಂತ ಈ ಒಂದು ಆ ಆ, ಹೋರಾಟ ಇನ್ನು ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲಿ ಕೂಡ ನಡೀತದೆ ಮತ್ತು ದೇಶದಾದ್ಯಂತ ಕೂಡ ನಡೀತದೆ.
ಸರ್, ಅವರ ಮೇಲೆ, ಕರ್ಕರೆಯವರ ಮೇಲೆ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ಗಳು ಬುಕ್ ಆಗಿದ್ದಾವೆ ಅಂತ ಎಲ್ಲೋ ಕೇಳಿದ್ವಿ, ಅದು ನಿಜನಾ?
ಹೌದು, ಅದು ನಿಜ. ಎಲ್ಲ ಕಡೆಗೂ ಕೇಸ್ಗಳು ಬುಕ್ ಆಗಿವೆ. ಇವತ್ತು ಕೂಡ ಕೇಸ್ ನಾವು ಮಾಡ್ಕೊಂಡು ಮಾಡಿದ ಸಾಲ್ರಿ, ಎಲ್ಲರೂ ಸ್ಯಾಲ್ರಿಗಳು ಕೂಡ.
Pastor salary, staff salary ಎಲ್ಲ ಎಲ್ಲ ಕೇಸ್ಗೆ.
ಯೂಶ ಯೂಶಲಿ ಕ್ರಿಶ್ಚಿಯನ್ಸು ಶಾಂತಿ ಪ್ರಿಯರು, ಹೋರಾಟಕ್ಕೆ ಇಳಿಯೋದಿಲ್ಲ.
ಹೌದು. ಹೌದು.
ಅಂಥದ್ರಲ್ಲೂ ನೀವು ಈ ಹೋರಾಟಕ್ಕೆ ಇಳಿದಿದ್ದೀರಾ ಅಂದ್ರೆ?
ಸರ್, ಇದುವರೆಗೂ ಇಂಥ ಕ- ಕದಿಮ ಬಂದಿರಲಿಲ್ಲ, ನಾವು ಹೋರಾಟ ಕೇಳಿದಿರ್ಲಿಲ್ಲ. ಈಗ ಕದಿಮ ಬಂದ ಬಂದನಂದ ಮೇಲೆ ಓಡಿಸಿ ನಮ್ಮದನ್ನ ನಾವು ಸರಿಯಾಗಿ ಜೋಪಾನ.
ಆ, ನಾರಾಯಣ್, ನಿನ್ನೆ ರಾತ್ರಿ ಬಾಲ್ಡ್ವಿನ್ ಸಂಸ್ಥೆಯ ಕೆಲವು ಪ್ರಮುಖರು ನಮ್ಮ ಕಿರಿಯ ವಕೀಲರ ಮೂಲಕ ನನಗೆ ಕಾಲ್ ಮಾಡಿದರು. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ಮೂರ್ನಾಲ್ಕು ವಾಹನಗಳಲ್ಲಿ ಗೂಂಡಾಗಳು ನುಗ್ಗಿ ದಾಂಧಲೆ ಮಾಡಿ ಕ್ಯಾಮ್ರಾಗಳೆಲ್ಲ ಹೊಡೆದಾಕಿ ಆ ಬಾಗಿಲುಗಳು ಹಾಕಿರ್ತಕ್ಕಂಥ ಬೀಗಗಳನ್ನೆಲ್ಲ ಹೊಡೆದು ಅಲ್ಲಿರ್ತಕ್ಕಂಥ ಅಮೂಲ್ಯವಾದ ಕಡತಗಳನ್ನ, ದಾಖಲೆಗಳನ್ನ ಕದ್ಕೊಂಡು ಹೋಗಿದ್ದಾರೆ. ಮತ್ತೆ ಸೆಕ್ಯೂರಿಟಿ ಸ್ಟಾಫ್ಗೆ ಹಲ್ಲೆ ಮಾಡಿದ್ದಾರೆ. ಅವರು ಬಾಯಿ ಬಂದಂಗೆ ಬೈದಿದ್ದಾರೆ, ಪ್ರಾಣ ಬೆದರಿಕೆ ಹಾಕಿದ್ದಾರೆ. ನೋಡಿ ಸರ್, ಇದ್ರ ಹಿಂದೆ ಒಬ್ರು ಕರ್ಕರೆ ಅಂತ ಇದ್ದಾರೆ. ಅವ್ರ ಮೇಲೆ ಈಗಾಗಲೇ ಸಿವಿಲ್ ಕ್ರಿಮಿನಲ್ ಅನೇಕ ಪ್ರಕರಣಗಳಿದೆ. ಪೊಲೀಸ್ ಅವರು ನಮಗೇನು ಬೆಂಬಲ ಕೊಡ್ತಾ ಇಲ್ಲ, ನೀವೇನಾದ್ರೂ ಮಾಡಿ ನಮ್ಮ ನ್ಯಾಯ ದೊರಕಿಸಿ ಅಂತ ಹೇಳಿದ್ರು. ಆ ಕೂಡಲೇ ನಾನು ಅವ್ರಿಗೆ ಹೇಳಿದೆ, ನೀವು ಬರವಣಿಗೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ರೆಡಿ ಮಾಡಿ ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವಿ. ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಎನ್ ಸಿ ಆರ್ ಮಾಡಿದ್ರೆ ಎಫ್ ಐ ಆರ್ ಮಾಡಿಲ್ಲ. ನಿನ್ನೆ ರಾತ್ರಿ ಕೊಟ್ಟಂತಹ ಕಂಪ್ಲೇಂಟ್ಗೆ ಈ ಕ್ಷಣದ ತನಕ ಪೊಲೀಸರು ಯಾವುದೇ ಕ್ರಮ ತಗೊಳ್ಳದೆ ಡಿ ಸಿ ಪಿ ಹತ್ರ ಹೋಗಿ, ಎ ಸಿ ಪಿ ಹತ್ರ ಹೋಗಿ, ಇನ್ಸ್ಪೆಕ್ಟರ್ ಹತ್ರ ಹೋಗಿ ಅಂತ ಹೇಳಿ ಈ ಸಂಸ್ಥೆಯ ಪ್ರಮುಖರನ್ನ ಸತಾಯಿಸಿದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಹೇಳಿದ್ರು, ಸರ್ ನೀವು ದಯವಿಟ್ಟು ಬರಲೇಬೇಕು, ನೀವು ಬರದೆ ಅವ್ರ ಎಫ್ ಐ ಆರ್ ಆಗಲ್ಲ ಅಂತ ಹೇಳಿದ್ರು. ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿದೆ. ಅವರು ಆಗ್ಲಿ ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿ ಇನ್ನೂ ಎಫ್ ಐ ಆರ್ ಕಾಪಿಯನ್ನ ಕೊಟ್ಟಿಲ್ಲ. ಇದುವರೆ ತನಕ ಬಾಲ್ಡ್ವಿನ್ ಸಂಸ್ಥೆಯ ಅನೇಕ ಪ್ರಮುಖರು ನನ್ನ ಜೊತೆಗೆ ಪೊಲೀಸ್ ಠಾಣೆಯಲ್ಲೇ ಕೂತಿದ್ರು. ಆಮೇಲೆ ಕೊನೆಯಲ್ಲಿ ಸ್ವಲ್ಪ ಹೊತ್ತು ಮೊದಲು ಆಗ್ಲಿ ನಾವು ಎಫ್ ಐ ಆರ್ ಕಾಪಿ ಕೊಡ್ತೀವಿ ಅಂತ ಹೇಳಿದ್ರು. ಪ್ರಮುಖ.
ಈ ಅನ್ಯಾಯಗಳನ್ನು ನಾವು ತಿಳಿದು ನೇರವಾಗಿ ನಾವು ಬಿಷಪ್ ಹತ್ರನೇ ಒಂದ್ಸರಿ ನಾವು ಮಾತಾಡಿದ್ದೇವೆ. ಒಂದು ಕಾಲು ಗಂಟೆ ಬೇಕಾದ್ರೆ ರೆಕಾರ್ಡಿಂಗ್ ಆಗಿದೆ, ನಾವು ಬೇಕಾದ್ರೆ ಅದನ್ನು ರಿಲೀಸ್ ಮಾಡ್ಬೋದು ಆಡಿಯೋ. ಈ ಆಡಿಯೋಲಿ ಬಂದ್ಬಿಟ್ಟು ನಾವು ನಮ್ಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತ ಅವ್ರಿಗೆ ನಾವು ವಿವರಿಸಿದಾಗ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಏನು ಮಾಡಿದಾರಪ್ಪ ಅಂದರೆ ನನ್ನನ್ನೇ ಕೆಲಸದಿಂದ ತೆಗೆದುಹಾಕೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾರೆ ಅವರು. ನ್ಯಾಯ ಸಿಕ್ಕಲಿಲ್ಲ. ಮೊದಲನೇದಾಗಿ ಕೊರೋನಾ ಎಸ್ ಕರ್ಕರೆ ಅವರು. ಆಮೇಲೆ ನಮಗೆ ಸಾಲ್ರಿ ವಿಷಯ ವಿಚಾರವಾಗಿ ಬಹಳ ಅನ್ಯಾಯ ನಡೆದಿದೆ. ಕೊರೋನಾ ಟೈಮಲ್ಲಿ ನಮ್ಗೆ ಸಾಲ್ರಿ ಕೊಟ್ಟಿಲ್ಲ, ಅದ್ರ ವಿಚಾರವಾಗಿ ಮಾತಾಡಿದ್ರೆ ನಮ್ಗೆ ಭಯ ಹುಟ್ಟಿಸ್ತಾರೆ. ಹಾಗೆ ಬಹಳ ವಿಚಾರಗಳು ಅಂದರೆ ನಮ್ಗೆ ಯಾರೇ ಸಹಾಯ ಮಾಡೋಕ್ಕೆ ಬಂದರೂ ಕೂಡ ಅವ್ರನ್ನ ಕೆಲಸದಿಂದ ತೆಗೆದುಹಾಕೋದು. ಉದಾಹರಣೆಗೆ ಆರ್ ಆರ್ ನಗರದಲ್ಲಿರ್ತಕ್ಕಂಥ ಆ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಅವ್ರಿಗೂ ಬ ಹಿಂಸೆ ಕೊಡೋದು, ನಮಗೂ ಆ, ನಾನಾ ವಿಧವಾದಂಥ ರೀತಿಯಲ್ಲಿ ತೊಂದರೆ ಕೊಡೋದು, ಮತ್ತು ನಾವು ಯಾವುದೇ ಒಂದು ವಿಚಾರ ಮಾತಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಮೂಲಕವಾಗಿ ಕೂಡ ನಮಗೆ ಬಹಳ ಹಿಂಸೆಗಳು ಪ್ರಾರಂಭ ಆಯಿತು. ಇದನ್ನು ನಾವು ಏನು ಮಾಡಬೇಕಂತ ನಾವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಅವ್ರ ಮೇಲೆ, ಅದು ಕೂಡ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಹಾಗಾಗಿ ಕಡೆಯದಾಗಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಈ ಥರ ಒಬ್ಬ ಬಿಷಪಿಂದ ನಮಗೆ ಬಹಳ ಮೋಸ, ತೊಂದರೆ ಮತ್ತು ನಮಗೆ ಬಹಳ ದುಃಖ ಆಗಿದೆ. ಅಲ್ಲಿ ಇಲ್ಲಿರೋದಕ್ಕೆ ಅವರು ಅರ್ಹರಲ್ಲ, ಯೋಗ್ಯರು ಅಲ್ಲ. ಟ್ರಾನ್ಸ್ಫರ್.